ವಜ್ರಗಳು ಕಾದಂಬರಿ ಸಂಚಿಕೆ 14ಕ್ಕೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಇದೀಗ ಕತೆ ಮುಂದುವರಿಯುತ್ತಿದೆ. ಇತ್ತೀಚೆಗೆ ಉಸ್ಮಾನರ ಆರೋಗ್ಯ ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಬಹಳ ಬೇಗ ಬಳಲಿಕೆ, ಆಯಾಸವಾಗಿ ಬಿಡುತ್ತಿತ್ತು. ಯಾವುದೋ ಚಿಂತೆ ಅವರನ್ನು ಕಾಡುವಂತೆ ಯಾವಾಗಲೂ ಯೋಚನಾಮಗ್ನರಾಗುತ್ತಿದ್ದರು. ಒಮ್ಮೆ ನಫೀಸಾ ತಾನೇ ಕೇಳಿದಳು, ನೀವು ಎಂದಿನಂತಿಲ್ಲವಲ್ಲ, ಯಾಕೆ, ಏನಾಗಿದೆ ನಿಮಗೆ ಎಂದು. ತಾನಿನ್ನೂ ಯೌವನದಲ್ಲೇ ಇದ್ದರೂ ಗಂಡ ಮುದುಕನಾದುದನ್ನು ಆಕೆ ಮರೆಯುವಂತಿಲ್ಲವಲ್ಲ. ಏನೂ ಇಲ್ಲ, ನನಗೆ ನಿನ್ನದೇ ಯೋಚನೆಯಾಗಿ ಬಿಟ್ಟಿದೆ ಎಂದು ಸೋತ ಧ್ವನಿಯಲ್ಲಿ ನುಡಿದರು ಉಸ್ಮಾನರು. ನನಗೇನಾಗಿದೆ, ಗಟ್ಟಿಮುಟ್ಟಾಗಿದ್ದೇನಲ್ಲ, ಗಂಡನ ಯೋಚನೆ ತಿಳಿಯದೆ ನುಡಿದಳು ಆಕೆ. ನಿನಗೇನಾಗಿದೆ ಎಂದಲ್ಲ ನನ್ನ ಯೋಚನೆ, ನನಗೇನಾದರೂ ಆದರೆ ನೀನೇನು ಮಾಡುತ್ತೀಯಾ ಎಂಬುದು ನನ್ನ ಚಿಂತೆ. ಯಾಕೆ ಅಂತಹ ಮಾತನಾಡುತ್ತೀರಾ, ನಿಮಗೇನೂ ಆಗಲಾರದು ಎಂದು ಆಕೆ ಗಂಡನನ್ನು ಸಂತೈಸಲು ಪ್ರಯತ್ನಿಸಿದಳು. ಉಸ್ಮಾನರು ಕ್ಷಣಕಾಲ ಮೌನ ತಳೆದು ಬಳಿಕ ಗಂಭೀರವಾಗಿ, ನಿನಗೇನು ತಿಳಿಯದು, ಆದರೆ ನನ್ನ ಮಗನನ್ನು ನಾನು ಚೆನ್ನಾಗಿ ಬಲ್ಲೆ. ನಾನು ಒಂದು ವೇಳೆ ಕಣ್ಣು ಮುಚ್ಚಿದರೆ ನಿನ್ನನ್ನು ಹೊರಹಾಕಲು ಹೇಸಲಾರ ನನ್ನ ಹುಸೈನ. ಆದ್ದರಿಂದ ನಾನು ಇದಕ್ಕೊಂದು ಪರಿಹಾರ ಕಂಡುಕೊಂಡಿದ್ದೇನೆ. ಹಳ್ಳದ ಬದಿಯಲ್ಲಿ ನೀನು ಮಾಡಿಸಿದ ಅಡಿಕೆ ತೋಟವಿದೆಯಲ್ಲ, ಅದನ್ನು ನಿನ್ನ ಹೆಸರಿಗೆ ರಿಜಿಸ್ಟರ್ ಮಾಡಿಸಿಬಿಡುತ್ತೇನೆ. ಆಮೇಲೆ ಅಲ್ಲೇ ಒಂದು ಚಿಕ್ಕ ಮನೆಯನ್ನು ಕಟ್ಟಿಸಿಕೊಳ್ಳೋಣ. ಆಗ ನಿನ್ನನ್ನು ಯಾರೂ ಅಲುಗಾಡಿಸಲಾರರು ಎಂದು ತಮ್ಮ ಯೋಚನೆ ಮುಂದಿಟ್ಟರು. ನನ್ನ ಬಗ್ಗೆ ಯಾಕೆ ಅಷ್ಟೆಲ್ಲ ಚಿಂತಿಸುತ್ತೀರಿ? ರಜಿಯಾ, ಸಲ್ಮಾ ಇಬ್ಬರು ನನ್ನ ಕೈ ಬಿಡಲಾರರು ಎಂದಳು ನಫೀಸಾ. ಉಸ್ಮಾನರ ಸಣ್ಣ ನಗೆ. ಬಳಿಕ, ಹೆಣ್ಣು ಮಕ್ಕಳು ನಮ್ಮವರಾದರೂ ಅವರ ಗಂಡಂದಿರು ನಮ್ಮವರಾಗಬಲ್ಲರೆ? ಆದ್ದರಿಂದ ಅವರು ನಮ್ಮ ಬಳಿ ಬರಬೇಕೇ ಹೊರತು ನಾವು ಅವರ ಬಳಿ ಹೋಗುವಂತಾಗಬಾರದು ಎಂದು ಸಲಹೆ ಇತ್ತರು. ಆಗಲಿ, ನಿಮಗೆ ಹೇಗೋ ಹಾಗೆ ಮಾಡೋಣ. ಸುಮ್ಮನೆ ಯೋಚಿಸಿ ತಲೆ ಕೆಡಿಸಿಕೊಳ್ಳಬೇಡಿ. ಒಮ್ಮೆ ಆ ಪಂಡಿತರನ್ನು ಮನೆಗೆ ಕರೆಸಿ ಎಣ್ಣೆಯನ್ನು ಕಷಾಯವನ್ನು ಮಾಡಿಸಿ ಎಂದು ಹೇಳಿದಳು. ಆದರೆ ಮರುದಿನ ಬೆಳಗ್ಗೆ ಒಂದು ಘಟನೆ ಎಲ್ಲರ ನಿರೀಕ್ಷೆಯನ್ನು ತಲೆ ಕೆಳಗಾಗಿಸಿತ್ತು. ಬೆಳಗ್ಗೆ ನಮಾಜ್ ಮಾಡಿ ಕುಳಿತುಕೊಂಡಿದ್ದ ಉಸ್ಮಾನರಿಗೆ ತಲೆ ತಿರುಗಿದಂತಾಗಿ ಬಿದ್ದು ಬಿಟ್ಟಿದ್ದರು. ನಫೀಸಾ ಚಹಾ ತಂದು ಗಂಡನೆಬ್ಬಿಸಿದಾಗ ಅವರು ಮಲಗಿದ್ದಲ್ಲೇ ಪಿಳಿಪಿಳಿ ಕಣ್ಣು ಬಿಟ್ಟರು. ಮಾತನಾಡಲು ಪ್ರಯತ್ನಿಸಿದಾಗ ನಾಲಿಗೆ ತೊದಲುತ್ತಿತ್ತು. ನಫೀಸಾ ಕೂಡಲೇ ಜೋರಾಗಿ ಬೊಬ್ಬಿಟ್ಟು ಸೊಸೆಯನ್ನು ಕರೆದಳು. ಕೂಡಲೇ ಹುಸೈನನು ಓಡಿ ಬಂದ. ತಂದೆಗೆ ಏಳಲಾಗುತ್ತಿಲ್ಲವೆಂಬುದನ್ನು ಮನಗಂಡು ಎತ್ತಿ ತಂದು ಕೋಣೆಯಲ್ಲಿ ಮಲಗಿಸಿದನು. ಊರಿನ ಪಂಡಿತರಿಗೆ ಕರೆ ಹೋಯಿತು. ಪಂಡಿತರು ಬಂದು ಪರೀಕ್ಷಿಸಿದರು. ಉಸ್ಮಾನರ ಒಂದು ಭಾಗ ಮರಗಟ್ಟುತ್ತಿತ್ತು. ಅವರಿಗೆ ಪಕ್ಷವಾತವಾಗಿದೆ ಎಂದು ಹೇಳಿ ಔಷಧಿಗಳ ಪಟ್ಟಿಯನ್ನಿತ್ತರು. ನಫೀಸಳ ಬದುಕಿನ ಇನ್ನೊಂದು ತಿರುವು ಪ್ರಾರಂಭವಾಯಿತು. ಮನೆಯ ಇತರ ಕೆಲಸ ಕಾರ್ಯಗಳ ಜೊತೆಗೆ ಹಾಸಿಗೆ ಹಿಡಿದ ಪತಿಯನ್ನೂ ಉಪಚರಿಸುವ ಕೆಲಸವೂ ಸೇರಿಕೊಂಡು ಆಕೆ ಜರ್ಜರಿತಳಾದಳು.
ಈ ಮಧ್ಯ ನಫೀಸಳ ಪತಿ ಉಸ್ಮಾನರು ತೊದಲುತ್ತಾ ಆಕೆಯೊಡನೆ ಏನೇನೋ ಹೇಳಲು ಪ್ರಯತ್ನಿಸುತ್ತಿದ್ದರು. ತೋಟದ ವಿಷಯವನ್ನು ಆಗಾಗ ಜ್ಞಾಪಿಸುತ್ತಿದ್ದರು. ಮಗನಾದ ಹುಸೈನನೊಡನೆ ಒಂದೆರಡು ಬಾರಿ ಈ ವಿಷಯ ಹೇಳಲು ಪ್ರಯತ್ನಿಸಿ ಸೋತು ಮಲಗಿದರು. ತೋಟವನ್ನು ನಫೀಸಳ ಹೆಸರಿಗೆ ವರ್ಗ ಮಾಡಿಸಬೇಕೆಂದು ಎರಡು ಮೂರು ಬಾರಿ ಹೇಳಿದರು. ಕೊನೆಗೆ ಮಗನು ಬಾಯಿ ಬಿಟ್ಟನು. ಈಗ ತೋಟವನ್ನು ಯಾಕೆ ಅವರ ಹೆಸರಿಗೆ ವರ್ಗಾಯಿಸುವುದು? ನಿಮ್ಮ ಆಸ್ತಿಯಲ್ಲಿ ಆಕೆಗೆ ಪಾಲಿಲ್ಲವೇ ಎಂದು ಗಡಸಾಗಿಯೇ ಕೇಳಿದನು. ಕೊನೆಗೆ ನಫೀಸ ತಾನೇ ಪತಿಯನ್ನು ಸಂತೈಸಿದಳು. ನೀವೇನು ಯೋಚನೆ ಮಾಡಬೇಡಿ, ನಿಮಗೆ ಸೌಖ್ಯವಾದ ಬಳಿಕ ಬೇಕಾದಂತೆ ಮಾಡೋಣ. ಉಸ್ಮಾನರ ತುಟಿಯಲ್ಲಿ ವ್ಯಂಗ್ಯ ನಗುವೊಂದು ಸುಳಿಯಿತು. ಆ ದಿನ ನಫೀಸ ಗಂಡನಾದ ಉಸ್ಮಾನರಿಗೆ ಎಣ್ಣೆ ಹಚ್ಚುತ್ತಿದ್ದಾಗ ಹುಸೈನನು ಒಳಬಂದು, ನಿಮ್ಮ ತಾಯಿಗೆ ಹುಷಾರಿಲ್ಲವಂತೆ, ಜಾರಿಬಿದ್ದು ಸೊಂಟಕ್ಕೆ ಪೆಟ್ಟಾಗಿದೆಯಂತೆ, ನಿಮ್ಮೂರಿನಿಂದ ಒಬ್ಬ ಆಳು ಬಂದಿದ್ದಾನೆ ಎಂದನು. ನಫೀಸ ಹೊರಚಾವಡಿಯ ಬಾಗಿಲ ಬಳಿ ಬಂದಾತನನ್ನು ನೋಡಿದಳು. ಆತನು ಆಕೆಯ ಊರಿನವನೇ ಆಗಿದ್ದನು. ಆತನೇ, ನಿಮ್ಮ ತಂದೆ ಹೇಳಿದರು, ನಿಮ್ಮ ತಾಯಿ ನಿಮ್ಮನ್ನು ಜ್ಞಾಪಿಸಿಕೊಳ್ಳುತ್ತಿದ್ದಾರಂತೆ, ಸಾಧ್ಯವಿದ್ದರೆ ನೀವೊಮ್ಮೆ ಬಂದು ಹೋಗಲಿ ಎಂದರು ಎಂದನು. ನಫೀಸ ನಿಶ್ಚಲಳಾಗಿ ನಿಂತಳು. ಆಕೆ ಇಕ್ಕಟ್ಟಿಗೆ ಸಿಲುಕಿದಳು. ಪತಿಯನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ಹೋಗುವುದು ಹೇಗೆ? ಆದರೆ ಹೆತ್ತ ತಾಯಿ ಹಾಸಿಗೆ ಹಿಡಿದಿರುವಾಗ ಅವರ ಬಳಿ ಹೋಗಿ ಅವರನ್ನೊಮ್ಮೆ ನೋಡಿ ಬರದೆ ಮನಕ್ಕೆ ನೆಮ್ಮದಿ ದೊರೆತದ್ದಾದರೂ ಹೇಗೆ? ನೀವೇನು ಹೇಳುತ್ತೀರಿ? ನಾನು ಊರಿಗೆ ಹೋದರೆ ಇಲ್ಲಿ ನಿಮ್ಮಿಬ್ಬರನ್ನು ನೋಡಿಕೊಳ್ಳುವವರು ಯಾರು? ನಫೀಸ ಮಗನೊಡನೆ ಕೇಳಿದರು. ಹುಸೈನನೊಡನೆ ಆಕೆಗೆ ಸದಭಿಪ್ರಾಯ ಮೂಡಿತ್ತೆಂದೇನೂ ಅಲ್ಲ. ಆದರೆ ಸಲಹೆ ಕೇಳಲು ಅಲ್ಲಿ ಬೇರ್ಯಾರೂ ಇರಲಿಲ್ಲವಲ್ಲ. ಹುಸೈನನು ಮೆತ್ತಗಾದಂತೆ ಕಂಡನು. ನೀವು ಹೋಗಿ ಬನ್ನಿ, ಇಲ್ಲಿ ನಾವೆಲ್ಲ ಇದ್ದೇವಲ್ಲ, ಕೆಲವು ದಿನಗಳ ಮಟ್ಟಿಗೆ ನಾವೆಲ್ಲ ನೋಡಿಕೊಳ್ಳುತ್ತೇವೆ ಎಂದ. ನಫೀಸಳಿಗೆ ಭರವಸೆ ನೀಡಿದನು. ತಾನೇ ಮುಂದಾಗಿ ಆಳನ್ನು ಕರೆದು ಗಾಡಿ ಕಟ್ಟಲು ಹೇಳಿದನು. ಊಟವಾದ ಕೂಡಲೇ ಹೊರಟು ಬಿಡಿ, ಸಂಜೆಯೊಳಗೆ ಊರು ಸೇರಬಹುದೆಂದು ಸಲಹೆಯಿತ್ತನು. ಉಸ್ಮಾನರು ಇನ್ನೂ ಸ್ವಾಧೀನದಲ್ಲಿರುವ ಕೈಯನ್ನು ಕೊಂಚ ಮೇಲಕ್ಕೆತ್ತಿ ಕೈಯಿಂದಲೇ ಹೋಗಿ ಬಾ ಎಂಬಂತೆ ಸನ್ನೆ ಮಾಡಿದರು. 2 ದಿನಗಳಲ್ಲಿ ಬಂದು ಬಿಡು ಎಂಬಂತೆ ಎರಡು ಬೆರಳುಗಳನ್ನೆತ್ತಿ ತೋರಿಸಿದರು. ನಫೀಸ ಗಾಡಿಯವನ ಜೊತೆಯಲ್ಲಿ ಒಬ್ಬಳೇ ಹೋಗಲಾರದೆ ಮನೆಯಲ್ಲಿದ್ದ ವಯಸ್ಸಾದ ಹೆಣ್ಣೊಬ್ಬಳನ್ನು ಕರೆದೊಯ್ದಳು. ಹೊರಟು ನಿಂತಾಗ ಇನ್ನೊಮ್ಮೆ ಉಸ್ಮಾನರ ಬಳಿ ಬಂದಳು. ಅವರ ಹಣೆಯ ಮೇಲೆ ಕೈಯಾಡಿಸಿದಳು. ಅವರು ಸ್ವಾಧೀನವಿದ್ದ ಕೈ ಕೊಂಚ ಎತ್ತಿದಾಗ ಆಕೆ ಅದನ್ನು ಹಿಡಿದುಕೊಂಡಳು. ಅವರ ಕಣ್ಣಿನಲ್ಲಿ ತುಂಬಿ ನಿಂತ ನೀರನ್ನು ತನ್ನ ಕೈಯಿಂದ ಒರೆಸಿದಳು. ನಿಮಗಿಷ್ಟವಿಲ್ಲದಿದ್ದರೆ ನಾನು ಹೋಗುವುದಿಲ್ಲ, ಹೇಳಿ, ನಾನು ಹೊರಡುವುದು ಬೇಡವೇ ಎಂದು ಕರುಣೆಯಿಂದ ಕೇಳಿದರು. ಅವರು ಮೊದಲಿನಂತೆಯೇ ಹೋಗಲು ಸನ್ನೆ ಮಾಡಿದರು. ಬಳಿಕ ಆಕೆ ಒಲ್ಲದ ಮನದಿಂದಲೇ ಗಾಡಿ ಹತ್ತಿದಳು.
ಕಳೆದ 3 ವರ್ಷಗಳಿಂದಲೂ ನಫೀಸ ಊರಿಗೆ ಬಂದಿರಲಿಲ್ಲವಾದ ಕಾರಣ ಈಗ ಊರು ಸಮೀಪಿಸಿದಾಗ ಆಕೆಯ ಮನ ಕೊಂಚ ಹಗುರವಾಗಿತ್ತು. ಆಕೆಯ ಮನೆಯ ಮುಂದೆ ಗಾಡಿ ನಿಂತಾಗ ಸೂರ್ಯನಾಗಲೇ ಪಶ್ಚಿಮದ ಬಾಗಿಲಿನಲ್ಲಿ ಇಳಿಯತೊಡಗಿದ್ದನು. ಅಬ್ಬಾ, ಹೇಗಿದ್ದೀರಿ ಎಂದು ಕೇಳುತ್ತಾ ತಂದೆಯ ಬಳಿ ಬಂದಳು. ಮಹಮ್ಮದ್ ಹಾಜಿಯವರು ಬಹಳ ಬಳಲಿದ್ದರು. ಈಗ ಬಹಳ ವಯಸ್ಸಾದಂತೆ ಕಾಣುತ್ತಿದ್ದರು. ತಲೆ ಪೂರ್ತಿ ಬೋಳಾಗಿತ್ತು. ಶ್ರವಣಶಕ್ತಿಯೂ ಕುಂದಿತ್ತು. ಮಗಳ ಪ್ರಶ್ನೆಗೆ ಏನು ಎಂದು ಕೇಳಿ, ನಿನ್ನ ಗಂಡ ಹೇಗಿದ್ದಾನೆ ಎಂದು ಕೇಳಿದರು. ಅವರ ಆರೋಗ್ಯವಂತೂ ದಿನದಿಂದ ದಿನಕ್ಕೆ ಕೆಡುತ್ತಾ ಇದೆ. ಅಮ್ಮನನ್ನು ನೋಡಿ ಹೋಗೋಣ ಅಂತ ಬಂದೆ ಎನ್ನುತ್ತಾ ಒಳಗೆ ಹೋಗಿ ತಾಯಿಯ ಬಳಿ ಕುಳಿತಳು. ತಾಯಿಯೂ ಆಕೆಯ ಗಂಡನ ಕ್ಷೇಮ ಸಮಾಚಾರವನ್ನು ವಿಚಾರಿಸಿದಳು. ಮೂಡೂರಿನಿಂದ ಬಂದಿದ್ದ ಹೆಣ್ಣಾಳು ನಫೀಸಾ, ನಾನಿನ್ನು ಹೊರಡಲೇ ಎಂದು ಕೇಳಿದಳು. ಯಾಕೆ, ನಾಡಿದ್ದು ನಾವು ಒಟ್ಟಿಗೆ ಹೋಗೋಣ ಎಂದಳು ನಫೀಸಾ. ಗಾಡಿಯವನು ಅವಸರಿಸುತ್ತಿದ್ದಾನೆ ಎಂದಾಗ ನಫೀಸಾ ತಾನೇ ಎದ್ದು ಬಂದಳು. ನಾಡಿದ್ದು ಒಟ್ಟಿಗೆ ಹೋಗಿಬಿಡೋಣ, ಈಗ ಆ ಎತ್ತುಗಳು ತುಂಬ ಆಯಾಸವಾಗಿರಬಹುದು ಎಂದಳು ನಫೀಸಾ ಗಾಡಿಯವನೊಡನೆ. ಇಲ್ಲಕ್ಕ, ಹುಸೈನ್ ಕಾಕ ನೀವಿಬ್ಬರು ಇವತ್ತೇ ಬಂದು ಬಿಡಿ ಎಂದಿದ್ದಾರೆ ಎಂದನು. ನಫೀಸಾ ಗೊಂದಲದಲ್ಲಿ ಬಿದ್ದಳು. ಈ ಹಿಂದೆ ಉಸ್ಮಾನರ ಆರೋಗ್ಯ ಚೆನ್ನಾಗಿದ್ದಾಗ ಆಕೆ ಎಂದಾದರೊಮ್ಮೆ ಗಾಡಿಯಲ್ಲಿ ಬಂದರೆ ತಾನು ಹಿಂದಿರುಗುವವರೆಗೂ ಗಾಡಿಯನ್ನು ನಿಲ್ಲಿಸಿಕೊಳ್ಳುತ್ತಿದ್ದಳು. ಎಷ್ಟು ದಿನವಾದರೂ ಉಸ್ಮಾನರು ಏನೂ ಅನ್ನುತ್ತಿರಲಿಲ್ಲ. ಈ ಬಾರಿಯಂತೂ ಎರಡೇ ದಿನಗಳಲ್ಲಿ ಹಿಂದಿರುಗಲು ತೀರ್ಮಾನಿಸಿಯೇ ಬಂದಿದ್ದಳು. ಹಾಗಿರುವಾಗ ಈ ಬಳಲಿದ ಎತ್ತುಗಳನ್ನು ಪುನಃ ಈ ರೀತಿ ಬಳಲಿಸುವುದಕ್ಕೆ ಆಕೆಗೊಂದೂ ಅರ್ಥವಾಗಲಿಲ್ಲ. ಹಾಗಾದರೆ ನಾಡಿದ್ದು ಪುನಃ ಬರುತ್ತೀಯಾ ಎಂದಾಗ ಗಾಡಿಯವನು ಆಗಲಮ್ಮ, ಹಾಗೆಯೇ ಮಾಡುತ್ತೇನೆ ಎಂದನು. ನಾಡಿದ್ದು ಬೆಳಗ್ಗೆನೆ ಅಲ್ಲಿಂದ ಹೊರಟು ಬಿಡು ಎಂದಳು ನಫೀಸಾ. ತುಂಬ ಕ್ಷೀಣಿಸಿದ್ದೀಯಲ್ಲಮ್ಮ, ನಿನ್ನ ಗಂಡನ ಚಾಕರಿ ಮಾಡಲಾದರೂ ನಿನ್ನ ದೇಹದಲ್ಲಿ ಶಕ್ತಿ ಬೇಡವೇ? ಮಗಳನ್ನು ಕಂಡು ಹಲೀಮಾ ಮರುಕದಿಂದ ನುಡಿದಳು. ತಾನು ಬಿದ್ದು ಹಾಸಿಗೆ ಹಿಡಿದ ವಾರ್ತೆಯನ್ನೆಲ್ಲ ಮಗಳಿಗೆ ತಿಳಿಸಿದ ಬಳಿಕ ಇನ್ನೊಂದು ಸಂತೋಷದ ಸುದ್ದಿಯನ್ನೂ ಮಗಳಿಗೆ ತಿಳಿಸಿದಳು. ನಿನ್ನ ಮಗ ತುಂಬ ಚೆನ್ನಾಗಿದ್ದಾನಂತೆ. ಅವರು ಕರೆದೊಯ್ದು ಅವನಿಗೇನೂ ಕೆಟ್ಟದ್ದು ಮಾಡಲಿಲ್ಲ ಎಂದಳು. ಮಗನ ನೆನಪಿನಿಂದ ನಫೀಸಳ ಮುಖ ಗಂಭೀರವಾಯಿತು. ಆಕೆಯ ನೆನಪಿನ ಪರದೆಯಲ್ಲಿ ಮೂಡಿ ನಿಂತ ಚಿತ್ರ 11 ವರ್ಷದ ಬಾಲಕನದ್ದು. ಆಕೆ ಮನದಲ್ಲೇ ಲೆಕ್ಕ ಹಾಕಿದಳು. ಈಗ ಆತ 21 ವರ್ಷದ ತರುಣ. ಮಗನ ಚಿತ್ರವನ್ನಾಕೆ ಮನದಲ್ಲೇ ಕಲ್ಪಿಸಿಕೊಳ್ಳಲು ಪ್ರಯತ್ನಿಸಿದಳು. ಸುಂದರವಾದ ಚಿಗುರು ಮೀಸೆಯ ತರುಣನಾಗಿರಬಹುದು. 22 ವರ್ಷಗಳ ಹಿಂದೆ ಮಾಳಿಗೆಯ ತನ್ನ ಕೋಣೆಯಲ್ಲಿ ಸಿಗರೇಟಿನ ಹೊಗೆಯನ್ನು ಸುರಳಿ ಸುರಳಿಯಾಗಿ ಬಿಡುತ್ತಾ ಗಾಢ ಚಿಂತೆಯಲ್ಲಿ ತೊಡಗಿದ್ದ ಪುರುಷನೊಬ್ಬನು ಮನದ ಹಿಂಭಾಗದಿಂದ ಇಣುಕಿದಂತಾಯಿತು. ಹೌದು, ಮಗನಿಗೇನೂ ಕೆಟ್ಟದಾಗಲಿಲ್ಲ. ತಾಯಿಯ ಎದೆಯಲ್ಲಿ ಮಾತ್ರ ಅಗ್ನಿಕುಂಡ ಸೃಷ್ಟಿಸಿದರು ಅಷ್ಟೇ ಎಂದಳು ನಫೀಸಾ ಕಹಿಯಾಗಿ. ನನ್ನ ಒಂದೇ ಒಂದು ಕುಡಿಯನ್ನು ಅವರು ಕಿತ್ತುಕೊಂಡು ಬಿಟ್ಟರಲ್ಲ ಎಂದು ನೋವಿನ ನಿಟ್ಟುಸಿರಿಟ್ಟಳು. ಮಗಳ ನೋವಿನಲ್ಲಿ ತಾಯಿಯೂ ಭಾಗಿಯಾದಳು. ನಫೀಸಾ ಮನೆ, ತಂದೆ, ತಾಯಿ, ಅಣ್ಣ, ಅತ್ತಿಗೆಯರ ಒಲವಿನ ಒಡನಾಟದಲ್ಲಿ ಆ ದಿನ ಮಟ್ಟಿಗೆ ಉಸ್ಮಾನರನ್ನು ಮರೆತಳೆಂದೇ ಹೇಳಬಹುದು.
ಮೂಡೂರಿನ ಭಾರೀ ಜಮೀನ್ದಾರರೊಬ್ಬರ ಪತ್ನಿ ಎನಿಸಿಕೊಂಡ ನಫೀಸ ಈಗ ಅತ್ತಿಗೆಯ ಗೌರವಕ್ಕೂ ಪಾತ್ರಳಾಗಿದ್ದಳು. ಆದರೆ ಮರುದಿನ ಆಕೆ ಉಸ್ಮಾನರನ್ನು ಸ್ಮರಿಸತೊಡಗಿದಳು. ಈ ಮಕ್ಕಳು ಅವರನ್ನು ಸಮನಾಗಿ ನೋಡಿಕೊಳ್ಳುತ್ತಿದ್ದಾರೋ ಇಲ್ಲವೋ? ಗಾಡಿ ಬಂದಿದ್ದರೆ ತಾನು ಈ ದಿನವೇ ಹಿಂದಿರುಗಿರಬಹುದಾಗಿತ್ತು ಎಂದೆಲ್ಲ ಯೋಚಿಸತೊಡಗಿದಳು. ಅಂತೂ ರಾತ್ರಿಯಾದಾಗ ಆಕೆಯ ಮನ ತುಸು ಹಗುರಾಯಿತು. ಬೆಳಗಾದೊಡನೆ ಗಾಡಿ ಬಂದುಬಿಡುತ್ತದೆ, ನಾಳೆ ಸಂಜೆಯೊಳಗೆ ಮೂಡೂರು ತಲುಪಬಹುದು ಎಂದು ಯೋಚಿಸುತ್ತಲೇ ಬೆಳಗಾಗಿಸಿದಳು. ರಾತ್ರಿ ಯೋಚಿಸುತ್ತ ಮಲಗಿದ್ದವಳಿಗೆ ಇನ್ನೊಂದು ಕಟುಸತ್ಯವೂ ಅನುಭವಕ್ಕೆ ಬಂದಿತು. ಈವರೆಗೂ ಹೃದಯಾಂತರಾಳದಲ್ಲಿ ಉಸ್ಮಾನರಿಗಾಗಿ ಪ್ರೀತಿಯ ಸೆಲೆಯೊಂದಿದೆ ಎಂಬುದನ್ನು ಒಪ್ಪಿಕೊಳ್ಳಲು ಆಕೆ ಸಿದ್ಧಳಿರಲಿಲ್ಲ. ತಂದೆಯ ಪ್ರಾಯದ ಅವರ ಕೈ ಹಿಡಿಯುವುದಕ್ಕೆ ತಾನು ಕರ್ತವ್ಯ ತಾನು ನಿರ್ವಹಿಸುತ್ತಿದ್ದೇನೆಂದು ಆಕೆ ತಿಳಿದಿದ್ದಳು. ರೋಗಿಯಾಗಿ ಹಾಸಿಗೆ ಹಿಡಿದ ಅವರಲ್ಲಿ ತನಗೆ ಕರುಣೆಯಷ್ಟೇ ಉಕ್ಕುತ್ತಿದೆ ಎಂಬುದು ಅವಳ ಭಾವನೆಯಾಗಿತ್ತು. ಆದರೆ ಇಂದು ಅವರನ್ನಗಲಿ ದೂರ ಬಂದಾಗ, ಅವರ ಕುರಿತು ಯೋಚಿಸಿದಾಗ ಅವರಲ್ಲಿ ತನಗಿದ್ದುದು ಕರುಣೆ ಮಾತ್ರವಲ್ಲ, ಅದಕ್ಕಿಂತ ಆಳವಾದ ಆತ್ಮೀಯತೆಯೊಂದು ತನ್ನೆದೆಯಲ್ಲಿ ಮನೆ ಮಾಡಿಕೊಂಡಿದೆ ಎಂಬುದು ಕಟುಸತ್ಯ ಅರ್ಥ ಮಾಡಿಕೊಂಡಿದ್ದಳು. ಅವರ ಮೆಲುಮಾತು, ನಡೆ, ನುಡಿ, ಹೆಣ್ಣು ಮಕ್ಕಳಲ್ಲಿ ಅವರಿಗಿದ್ದ ವಾತ್ಸಲ್ಯ ಎಲ್ಲವೂ ಆಕೆಯ ಮೆಚ್ಚುಗೆ ಪಡೆದಿದ್ದವು. ಮರುದಿನ ನಫೀಸ ಮೂಡೂರಿಗೆ ಮರಳಲು ಸಿದ್ಧತೆ ಮಾಡತೊಡಗಿದಳು. ಅಮ್ಮ, ಇನ್ನೇನು ಗಾಡಿ ಬರಬಹುದು, ಊಟವಾದೊಡನೆ ಹೊರಟು ಬಿಡುತ್ತೇನೆ ಎಂದಳು ನಫೀಸ. ಆ ದಿನ ಸಂಜೆಯಾದರೂ ಗಾಡಿ ಬರದಿರಲು ನಫೀಸ ಉದ್ವೇಗಗೊಂಡಳು. ಉಸ್ಮಾನರ ದೇಹದಲ್ಲಿ ಏನಾದರೂ ಬದಲಾವಣೆಯಾಯಿತೇ ಎಂದು ಸಂದೇಹ ಬಂದಾಗ ಆಕೆ ಕಂಪಿಸಿದಳು. 3 ವರ್ಷ ಹಗಲಿರುಳೆನ್ನದೆ ಚಾಕರಿ ಮಾಡಿದ ತಾನು ಈಗ ದೂರವಾಗಿ ಬಿಟ್ಟೆನಲ್ಲ, ಈಗ ಅಲ್ಲಿ ಹೋಗಿ ಸೇರುವ ದಾರಿ ಯಾವುದು? ಅಬ್ಬಾ, ಊರಿನಿಂದ ಗಾಡಿ ಬರಲೇ ಇಲ್ಲವಲ್ಲ, ತನ್ನ ತಳಮಳ ತಾಳಲಾಗದೆ ನಫೀಸ ತಂದೆಯೊಡನೆಂದಳು. ಗಾಡಿಯವನಿಗೇನಾದರೂ ಬೇರೆ ಕೆಲಸವಿತ್ತೋ ಏನೋ, ನಾಳೆ ಬರಬಹುದು ಎಂದು ತಂದೆ ಮಗಳನ್ನು ಸಂತೈಸಿದರು. ಆದರೆ ಮರುದಿನ ಮಧ್ಯಾಹ್ನದವರೆಗೂ ಗಾಡಿಯ ಸುಳಿವಿಲ್ಲದಾಗ ನಫೀಸ ಮನಃಶಾಂತಿಯನ್ನು ಕಳೆದುಕೊಂಡು ತಾಯಿಯ ಬಳಿ ಕುಳಿತುಕೊಂಡು ಅಳತೊಡಗಿದಳು. ಯಾರನ್ನಾದರೂ ನಿಮ್ಮೂರಿಗೆ ಕಳುಹಿಸಿ ವಿಚಾರಿಸೋಣ, ಅಳಬೇಡ, ಸುಮ್ಮನಿರು ಎಂದು ತಾಯಿ ಸಂತೈಸಿದರೂ ಆಕೆಯ ನೆಮ್ಮದಿ ಹಾರಿ ಹೋಗಿತ್ತು. ಮಧ್ಯಾಹ್ನದ ಹೊತ್ತಿಗೆ ಮಹಮ್ಮದ್ ಹಾಜಿಯವರ ಮನೆಗೆ ಮಸೀದಿಯ ಆಳೊಬ್ಬನು ಬಂದು ಒಂದು ಕಾಗದ ಕೊಟ್ಟು ಹೋದನು. ಹಾಜಿಯವರು ಅದನ್ನು ಕೈಯಲ್ಲಿ ಹಿಡಿದು ತಿರುಗಿಸಿ ತಿರುಗಿಸಿ ನೋಡಿದರು. ಯಾವುದೂ ಹೊಳೆಯದೆ ಮಗ ಖಾಲಿದ್ ಊಟಕ್ಕೆ ಬಂದಾಗ ಅವನ ಕೈಯಲ್ಲಿತ್ತರು. ಮಗ ಖಾಲಿದ್ ಅದನ್ನೆತ್ತಿಕೊಂಡು ಜೋರಾಗಿಯೇ ಓದಿದನು. ಮಹಮ್ಮದ್ ಹಾಜಿಯವರ ಮಗಳು ನಫೀಸಳ 3 ತಲಾಖ್ಗಳನ್ನು ಈ ಮೂಲಕ ಹೇಳಿ ಅವಳನ್ನು ಬಿಡುಗಡೆ ಮಾಡುತ್ತಿದ್ದೇನೆ ಎಂಬ ಒಕ್ಕಣೆಯ ಕೆಳಭಾಗದಲ್ಲಿ ಹೆಬ್ಬೆಟ್ಟಿನ ಗುರುತೊಂದಿತ್ತು. 4 ಜನ ಸಾಕ್ಷಿದಾರರ ಸಹಿಯೂ ಅದರಲ್ಲಿತ್ತು. ತಂದೆ ಮಗ ಇಬ್ಬರೂ ದಿಗ್ಭ್ರಮೆ ಹಿಡಿದಂತೆ ಕುಳಿತುಬಿಟ್ಟರು. ಹಳ್ಳಿಗಳಲ್ಲಿ ಇಂತಹ ಸುದ್ದಿ ಹರಡಲು ತಡವೇ?
ಮಸೀದಿಗೆ ಬಂದಿದ್ದ ಪತ್ರದ ವಿಚಾರ ಊರ ತುಂಬ ಹರಡಿತು. ಹಾಜಿಯವರ ಗೆಳೆಯರೊಬ್ಬರು, ಹಾಜಿಯವರೇ, ನೀವೇನು ಯೋಚನೆ ಮಾಡಬೇಡಿ. ನಾಳೆನೇ ನಾನು ಮೂಡುಗರಿಗೆ ಹೋಗಿ ಎಲ್ಲವನ್ನೂ ವಿಚಾರಿಸಿಕೊಂಡು ಬರುತ್ತೇನೆ. ನಮ್ಮೂರಿನ ಓರ್ವ ಹೆಣ್ಣು ಮಗಳಿಗೆ ಇಂತಹ ಅನ್ಯಾಯವಾಗುತ್ತಿರುವುದನ್ನು ನೋಡಿಕೊಂಡು ಸುಮ್ಮನಿರುವುದು ಇನ್ನು ಮುಂದೆ ಸಾಧ್ಯವಿಲ್ಲ. ನಿಮ್ಮ ದುಃಖದಲ್ಲಿ ನಾವೆಲ್ಲರೂ ಪಾಲುದಾರರಾಗಿದ್ದೇವೆ ಎಂದು ಆವೇಶದಿಂದ ನುಡಿದನು. ನಫೀಸಳ ದುರಂತ ಬದುಕಿನ ಕೊನೆಯ ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ ಸ್ನೇಹಿತರೆ. ಧನ್ಯವಾದಗಳು.